ಪುಟ್ಟಣ್ಣವರು ಎಲ್ಲ ಪಿಕ್ಚರ್ ನೋಡಿ, ಅಣ್ಣವರು ಎಲ್ಲ ಪಿಕ್ಚರ್ ಆ್ಯಕ್ಟಿಂಗ್ ನೋಡಿ, ಅದು ನಟನೆ ತಿಳ್ಕೊ, ಇದು ಡೈರೆಕ್ಷನ್ ತಿಳ್ಕೊ.
ಹ್ಮ್. ಹೌದು.
ಏನೋ ಇನ್ನೂ ಡೈರೆಕ್ಟರ್ ಆಗಿಲ್ವಾ ಅಂತಿದ್ರು. ನಮ್ಮ ಮದ್ರಾಸಿಗೆ ನೋಡಿದ್ರಲ್ಲ ನನ್ನ, ನಾವಲ್ಗಳು ಓದು ಅಂತಿದ್ರು ಅವರು.
ಹಾಂ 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 ಹಾಂ.
ನಸು ನಾಚಿದಳಂತ ಬರೆದು ಬಿಟ್ರು ಅವರು.
ಹ್ಮ್
ಹುಡುಗ ಬಂದಾಗ ನಸು ನಾಚಿ ತಲೆ ಬಗ್ಸಿ ನಿಂತ್ಕೊಂಡಿದ್ಲ, ಅದನ್ನ ವಿಜಿಲ್ ತೆಗಿಬೇಕಲ್ಲ. ಭಕ್ತಿ ಪ್ರಧಾನವಾದ ಪಿಕ್ಚರ್ಗಳು ಬಂದರೆ ನಾನ್ ವೆಜ್ ಮುಟ್ತಾ ಇದ್ದಿಲ್ಲ
ಹ್ಮ್. ಎಲ್ಲ ಸಿನಿಮಾಗೂ ಹಂಗೆ.
ಎಲ್ಲ ಸಿನಿಮಾನು. ಸಿದ್ಧಾರೂಢರು ಬಂದು ನನ್ನ ಕನಸಿನಲ್ಲಿ ಹೇಳಿದ್ದಾರೆ.
ಹ್ಮ್
ಕನಸಿನಲ್ಲಿ ಬಂದು ಹೇಳಿದ್ರೆ ನಾನು ನಿಮ್ಮನ್ನು ಹುಡುಕೆ ಬಂದೆ. ಹಾಸಿಗೆ ಮೇಲೆ ಮಲಗಬಾರ್ದು ಇನ್ಮೇಲೆ, ನೀನು ಜಮ್ಖಾನ್ ಮೇಲೆ ಮಲಗಬೇಕು, ನಿನ್ನ ಹಾಸಿಗೆನ ನೀನೇ ಎತ್ತಿಡಬೇಕು.
ಹ್ಮ್
ಸ್ಕ್ರೀನ್ ಪೇಪರ್ನಲ್ಲಿ ಹಾಕಿದ್ರು, ಫುಲ್ ಪೇಜ್ ಬಂದಿತ್ತು ಅವ್ರದ್ದು ಆರ್ಟಿಕಲ್. ಅಣ್ಣ evergreen hero in South India ಅಂತೇಳಿ. ಕಾಂಚನ ಮೇಡಮ್ ಅವರು ಹೇಳಿದ್ರು, ನಾನು ಎಲ್ಲ ಹೀರೋಗಳ ಜೊತೆಲೇ ಪಾಠ ಮಾಡಿದ್ದೀನಿ, ಬಟ್ rajkumar ಅವ್ರ ಜೊತೆಲಿ ಮಾಡೋದೇ ಒಂದು ಅದ್ಭುತ.
ಹ್ಮ್ ಹ್ಮ್.
ಅವಾಗ ಅವರು ಹೇಳಿದ್ರು, ನನಗೆ ಬಾಡಿ ಎಲ್ಲ ಶೇಕ್ ಆಗೋಗ್ಬಿಡುತ್ತೆ ನನಗೆ. ಸರಿತಾನ ಅಷ್ಟೇ, ಅವ್ರು ಹೇಳಿದಾಗೆ ಎದ್ರಕೊಂಬಿಡೋರು, ಹಿಂಗೆ ಭಯ ಬಿಡೋರು. ಸರ್ ಸಿನಿಮಾ ಮಾತಾಡೋದಲ್ಲ ಸರ್, ಒಂದೊಂದು ಫ್ರೇಮು ಮಾತಾಡೋದು ಪುಟ್ಟಣ್ಣ ಸರ್.
ಇವತ್ತಿಗೂ ಪುಟ್ಟಣ್ಣ ಮಾಡಿರೋ 30 ಮಾಡೋದೇ 38 39 ಸಿನಿಮಾ.
ನಾನು ಕೆಲವರಿಗೆ ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ಗೆ ಹೇಳ್ತೀನಿ, ಪುಟ್ಟಣ್ಣವರು ಎಲ್ಲ ಪಿಕ್ಚರ್ ನೋಡಿ, ಅಣ್ಣವರು ಎಲ್ಲ ಪಿಕ್ಚರ್ ಆ್ಯಕ್ಟಿಂಗ್ ನೋಡಿ.
ಹ್ಮ್.
ನೀನು ಆ್ಯಕ್ಟಿಂಗ್ ಹೇಳ್ಕೊಡ್ಬೋದು ಇನ್ನೊಬ್ಬರಿಗೆ, ನೀನೇ ಹೇಳ್ಕೊಡ್ಬೋದು.
ಕರೆಕ್ಟ್. ಹೌದು.
ಅದು ನಟನೆ ತಿಳ್ಕೊ, ಇದು ಡೈರೆಕ್ಷನ್ ತಿಳ್ಕೊ, ಇವೆರಡು ತಿಳ್ಕೊ ನೀನು ಸಾಕು, ನೀ ಡೈರೆಕ್ಟರ್ ಆಗ್ತೀನಿ ಅಂತ ಹೇಳ್ತೀನಿ ನಮ್ಮ ಅಸಿಸ್ಟೆಂಟ್ ಡೈರೆಕ್ಟ್ರಿಗೆ.
ಹ್ಮ್ ಹ್ಮ್.
ಅಂದರೆ ಇನ್ವಾಲ್ವ್ಮೆಂಟ್ ಇರ್ಬೇಕು ನಿಮ್ಮದು.
ನೀವು ಪುಟ್ಟಣ್ಣ ಅವ್ರ ಜೊತೆ ಕೆಲಸ ಮಾಡೋಕ್ಕಾಗಲಿಲ್ಲ ಸರ್?
ಇಲ್ಲ, ಮಾಡಿಲ್ಲ.
ಹ್ಮ್.
ಅವರು ನಮಗೆ ಎಲ್ಲೇನೋ ಅಲ್ಲಿ ಸೆಟ್ಟಲ್ಲಿ ಸಿಗ್ತಿದ್ರು, AM studio ಅಲ್ಲಿ ಇಲ್ಲಿ ಅವರು ಪಕ್ಕದಲ್ಲಿ ನಡೆಯೋದು, ನಮ್ಮದು ನಡೆಯೋದು, ಈಗ ನಡೀತಿದ್ದು.
ಅಲ್ಲೆಲ್ಲ ಬರ್ತಿದ್ರು. ಹ್ಮ್.
ಈಗ ನಾವು ಇಲ್ಲಿ ಅಪೂರ್ವ ಸಂಘ ಮಾಡೋಕ್ಕಾರ ಅವರು ಸುಂದರ, ಇವರು ನಮ್ಮ ಸುಂದರ ಕೃಷ್ಣರ್ಸು ಭಾರತಿ ಮೇಡಮ್ ಮಾಡಿದ್ರಲ್ಲ, ಅದು ಯಾವುದೋ ಒಂದು ಪಿಕ್ಚರು. ಅದರಲ್ಲಿ ಈ ಕಡೆ ನಮ್ಮದು ಅಪೂರ್ವ ಸಂಗಮ ನಡೀತೈತೆ, ಆ ಕಡೆ ಅವ್ರದ್ದು ಪುಟ್ಟಣ್ಣವರು ಸರ್ ನಡೀತಿತ್ತು.
ಹಾಂ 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 ಹಾಂ
ಏನೋ ಇನ್ನೂ ಡೈರೆಕ್ಟರ್ ಆಗಿಲ್ವಾ ಅಂತಿದ್ರು. ನಮ್ಮ ಮದ್ರಾಸಿಗೆ ನೋಡಿದ್ರಲ್ಲ ನನ್ನ, ನಾವಲ್ಗಳು ಓದು ಅಂತಿದ್ರು ಅವರು.
ಹಾಂ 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 ಹಾಂ. ಹ್ಮ್.
ನಾವಲ್ಗಳು ಓದ್ರಿ ನೀವು ಡೈರೆಕ್ಟರ್ ಆಗ್ಬೇಕು.
ತಾಯಿಯ ಋಣನ ಎಂಥದ್ರಲ್ಲಿ?
ತಾಯಿ ಅರುಣ, ಕರೆಕ್ಟ್, ತಾಯಿ ಅರುಣ.
ತಾಯಿಯ ಋಣ ಕರೆಕ್ಟ್ ಅಲ್ವಾ? ಹ್ಮ್
ನಾವಲ್ ಓದು, ನೀವು ಡೈರೆಕ್ಟ್ರ್ ಅಸಿಸ್ಟೆಂಟ್ ಡೈರೆಕ್ಟ್ರಾ, ಫಸ್ಟ್ ನಾವಲ್ ಓದು ಅಂತಿದ್ರು ಅವರು.
ಹ್ಮ್ ಹ್ಮ್.
ನೋಡಿ ಅವ್ರು ಎಂಥ ಇದು ಅಂದರೆ ನಿಮಗೆ ಕ್ರಿಯೇಟಿವ್ ಮೈಂಡ್ ಸಿಗುತ್ತೆ ಅದರಲ್ಲಿ.
ಅಲ್ವಾ?
ನಾವಲ್ ಆ ಮನುಷ್ಯನಿಗೆ ಒಂದು ವರ್ಣನೆ ಇರ್ತೈತಲ್ಲ ಸರ್, ಕವಿ ವರ್ಣನೆ ಮಾಡಿರ್ತಾನಲ್ಲ, ಅದೇ ವಿಷುವಲ್.
ಅವರೆಲ್ಲ ಮಾಡಿದ್ ನಾವೆಲ್ಲ ಸರ್ ಕಾದಂಬರಿಗಳು. ಹ್ಮ್. ನಿಜ.
ಆ ವಿಷುವಲ್ಗೆ ನಿನಗೆ ಐಡಿಯಾ ಬರುತ್ತೆ. ಈಗ ನಸು ನಾಚಿದಳು ಅಂತಾರೆ, ನಸು ನಾಚಿದಳು ಅಂತ ಬರೆದು ಬಿಟ್ರು ಅವರು.
ಹ್ಮ್.
ಹುಡುಗ ಬಂದಾಗ ನಸು ನಾಚಿ ತಲೆ ಬಗ್ಸಿ ನಿಂತ್ಕೊಂಡಿದ್ಲ, ಅದನ್ನ ವಿಜಿಲ್ ತೆಗಿಬೇಕಲ್ಲ. ಕಾಲಲ್ಲಿ ಹಿಂಗೆ ನೆಲ ಸವರಿಲ್ಲ, ಇಲ್ಲ ಉಗುರು ಕಡಿದ್ಲ, ಇವು ಹಿಂಗೆ ಅನ್ಕಂಡ್ಲ, ಹಿಂಗೆ ನೋಡಿದ್ಲ, ಅವು ಅದು ವರ್ಣನೆ ಅದು.
ಹಾಂ.
ಸೊ ಅದನ್ನು ನೀನು ವಿಜಿಲ್ಗೆ ನಿನ್ಗೆ ಹೆಲ್ಪ್ ಆಗುತ್ತೆ ಅದು. ನಾವಲ್ಗಳು ಓದಿ, ಬರೇ ಸುಮ್ಮನೆ ಡ್ರಾಮಾ ಥರ ಹೇಳ್ಕೊಂಡು ಹೋದರೆ ಸಿನಿಮಾ ಅಲ್ಲ ಅದು. ವಿಜುವಲ್ ಇರಬೇಕು. ದೃಶ್ಯ ಮಲಯಾಳಂನಲ್ಲಿ ಮಾಡ್ತಾರೆ, ದೃಶ್ಯ ಮಾಧ್ಯಮ ಜಾಸ್ತಿ ಇರ್ತದೆ.
ಹೌದು.
ದೃಶ್ಯ ಮಾಧ್ಯಮದಲ್ಲಿ ಕತೆ ಹೇಳ್ಕೊಂಡು ಹೋಗ್ಬೇಕು, ಅದು ನಿಜವಾದ ಡೈರೆಕ್ಟ್ರು. ಡೈಲಾಗ್ ಟು ಡೈಲಾಗ್ ಹೇಳಿದ್ರೆ ಸಿನಿಮಾ ಅಲ್ಲ ಅದು. ದೃಶ್ಯನ ತೋರಿಸ್ಕೊಂತ ದೃಶ್ಯದಲ್ಲಿ ಕತೆ ಅದರಲ್ಲಿ ಹೇಳ್ಬೇಕು, ಅದರಲ್ಲಿ ಜನ ನಗಿಸ್ಬೇಕು, ಅಳಿಸ್ಬೇಕು. ಸರ್ ಈಗ ನಮ್ಮ ಈ ನರಸಿಂಹರಾಜ್ ಅವರು ಇಂಥವರೆಲ್ಲ ಕಾಮಿಡಿ ಮಾಡ್ತಾರಲ್ಲ, ಅವ್ರ ಬಾಡಿ ಲ್ಯಾಂಗ್ವೇಜ್ನಲ್ಲೇ ಕಾಮಿಡಿ ದೃಶ್ಯ ಮಾಧ್ಯಮದಲ್ಲಿ ಮಾಡ್ತಾಯಿದ್ರು ಕೆಲವು.
ಹೌದು. ಅಣ್ಣವ್ರದ್ದು ಭಕ್ತ ಪ್ರಹ್ಲಾದದ್ದು ಏನಾದರೂ ಚೂರು ನೆನ್ಪು ಮಾಡ್ಕೋಬೋದು. ಭಕ್ತ ಪ್ರಹ್ಲಾದದಲ್ಲಿ ಪುನೀತು ಮತ್ತು ಅಣ್ಣವರು ಕಾಂಬಿನೇಷನ್ ಇತ್ತು. ಆ ಸೆಟ್ದು ಏನಾದರೂ ಮೆಮೊರೀಸು? ಮತ್ತು ನನಗೆ ಇನ್ನೊಂದು ಕೇಳ್ಪಟ್ಟಿದ್ದೆ, ಅಣ್ಣವರು ಎಲ್ಲ ಪಿಕ್ಚರಲ್ಲೂ ಒಂದೇ ಬಾಡಿ ಇಟ್ಕೊಂಡಿದ್ರು.
ಹೌದು,
ಅವ್ರದ್ದು ವೇಸ್ಟ್ ಅಂಡ್ ಸೈಜ್ ಇಡೀ ಫಿಗರ್ ಚೇಂಜ್ ಆಗಲಿಲ್ಲ.
ಚೇಂಜ್ ಆಗಲಿಲ್ಲ. ಹೌದು,
ಭಕ್ತ ಪ್ರಹ್ಲಾದಾಗ ಮಾತ್ರ ಆ ಕ್ಯಾರೆಕ್ಟರ್ಗೋಸ್ಕರ ಸ್ವಲ್ಪ ವೆಯ್ಟ್ ಗೇನ್ ಮಾಡಿದ್ರು ಅನ್ನೋದು ಕೇಳ್ಪಟ್ಟಿದ್ದೆ. ಅಂದರೆ ಅದು ಹೆವಿ ಬೇಕು ಸ್ವಲ್ಪ ಹಿರಣ್ಯಕಶಿಪುಗೆ ಅಂತ. ಅದ್ರ ಬಗ್ಗೆ ಏನಾದರೂ ಸ್ವಲ್ಪ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ ನಿಮ್ಗೆ ಗೊತ್ತಿದೆಯಾ? ಏನು ಗೊತ್ತಿದೆ ಭಕ್ತ ಪ್ರಹ್ಲಾದ ರಿಲೆವೆಂಟ್ ಆಗಿ?
ಇಲ್ಲ ಭಕ್ತ ಅದು ಏನಪ್ಪ ಅಂದರೆ ಅಣ್ಣವರು ನೋಡಿ, ಹಿಸ್ಟಾರಿಕಲ್, ಮೈಥಾಲಜಿಕಲ್ಲು, ಆಮೇಲೆ ಭಕ್ತಿ ಪ್ರಧಾನವಾದ ಪಿಕ್ಚರ್ಗಳು ಬಂದರೆ ನಾನ್ ವೆಜ್ ಮುಟ್ತಾ ಇದ್ದೆ
ಹ್ಞೂ ಹ್ಞೂ ಎಲ್ಲ ಸಿನಿಮಾಗೂ ಹಂಗೆ.
ಎಲ್ಲ ಸಿನಿಮಾನು. ಮಂತ್ರಾಲಯ ಮಹಾತ್ಮನಿಂದ ಹಿಡಿದು ಕನಕದಾಸನಿಂದ ಹಿಡಿದು, ಕನಕದಾಸ ಬಂದು ಕುರುಬರು ಅಂತಾರೆ, ವಾಲ್ಮೀಕಿ ಅಂತಾರೆ, ಅದು ನಮಗೆ ಪಕ್ಕ ಗೊತ್ತಿಲ್ಲ.
ಹ್ಞೂ ಹ್ಞೂ
ಆದರೂ ಅವ್ರು ಮಾಂಸ ಮುಟ್ತಾ ಇದ್ದಿಲ್ಲ, ಅದು ಭಕ್ತಿಪೂರ್ವಕವಾಗಿ ಮಾಡ್ತಾಯಿದ್ರು ಅವರು.
ಹ್ಞೂ
ಆ 3 ತಿಂಗಳು 6 ತಿಂಗಳು 1 ವರ್ಷ ಆಗೋಲ್ದಕ್ಕೆ ಮುಟ್ತಿದ್ದಿಲ್ಲ ಇಡೀ ಆ ಪಿಕ್ಚರ್ ಮುಗಿಯೋವರೆಗೆ.
ಹ್ಞೂ
ಅದೇ ಥರ ಕಾಳಿದಾಸ, ಪ್ರಹ್ಲಾದನು ಅಷ್ಟೇ ನನ್ನ ಜೊತೆಲಿ ಇದ್ದಿದ್ದು.
ಹ್ಞೂ
ಭಕ್ತ ಪ್ರಹ್ಲಾದಲ್ಲಿ ಏನಪ್ಪ ಅಂತಂದರೆ, ಯೋಗಾಸನ ಮಾಡೋಕ್ಕೆ ಶುರು ಮಾಡಿದ್ಮೇಲೆ 80ನೇ ಇಸ್ವಿಯಲ್ಲಿ ಇವ್ರು ಬಂದರು, ನಾಯಕರು ಅಂತ ಹೇಳ್ಬಿಟ್ಟು ಅವರು ಧಾರವಾಡದವರು.
ಕರೆಕ್ಟ್.
ನಾವು ಅವಾಗ ಅಸಿಸ್ಟೆಂಟ್ ಡೈರೆಕ್ಟರ್ಗಳು. ಅವರು 2 ಸಲ ಮನೆ ಹತ್ರ ಬಂದು ಸಿವಿಲ್ ಡ್ರೆಸ್ನೇ ಬಂದು rajkumar ಅವರು ಇದ್ದಾರೆ, ಇಲ್ಲ ಅವರು ಎಲ್ಲ ಡಿಸ್ಕಷನ್ ಹೋಗಿದ್ದಾರೆ. ನಾವು ಕೆಲವ್ರಿಗೆ ಅವಾಯ್ಡ್ ಮಾಡಿಬಿಡ್ತಿದ್ವಿ, ಬಂದು ಸುಮ್ಮನೆ ಕುಯ್ತಾರ ಅಂತ ಹೇಳ್ಬಿಟ್ಟು ಅದು ಒಂದು ಇದಿತ್ತು.
ಹ್ಞೂ ಹ್ಞೂ ಹ್ಞೂ
ಒಂದು ಸಲ ಪೊಲೀಸ್ ಡ್ರೆಸ್ನೇ ಬಂದ್ಬಿಟ್ರು, ಪೊಲೀಸ್ ಜೀಪ್ನಾಗೆ ಇವರು ನಾಯಕರು.
ಯಾರು? ನಾಯಕರು.
ಅಲ್ಲಿ ಏನೋ ಡಿಪಾರ್ಟ್ಮೆಂಟ್ನಾಗಿದ್ದರು ಅವರು, ಸೆಂಟ್ರಲ್ ಗೌರ್ಮೆಂಟೇ ಏನೋ ಇರಬೇಕದು, ಅದೇ ಡಿಪಾರ್ಟ್ಮೆಂಟ್ನಾಗಿದ್ದರು. ಬಂದರು. ಬಂದ ತಕ್ಷಣ ಅವಾಗ ಅಕ್ಕವ್ರಿಗೆ ಹೇಳಿದ್ರು, ಯಾರ ಇವರು 2-3 ದಿವಸ ಬಂದು ನಾವು ಇಲ್ಲಂದ್ವಿ, ಇವತ್ತು ಅಲ್ಲೇ ಡ್ರೆಸ್ನ ಬಂದ್ಬಿಟ್ರೆ ಅಕ್ಕ ಬಂದು. ಅಯ್ಯೋ ಹೌದಾ, ಕರಿ ಕರಿ ಒಳಗಡೆ ಕುಂದ್ರಿಸಿದ್ವಿ. ಅಕ್ಕವರು ಬಂದು ಅಣ್ಣವ್ರಿಗೆ ಹೇಳಿದ್ರು, ಯಾರೋ ಬಂದಿದ್ದಾರೆ, ಯಾರೋ ಧಾರವಾಡ ಕಡೆಯವರಂತೆ, ಬಟ್ ನಿಮ್ಗೆ ನೋಡೋಕೆ ಬಂದಿದ್ದಾರೆ. ಹೋದ್ರು. ನಾನು ನಿಮ್ಗೆ ಯೋಗ ಹೇಳ್ಕೊಡ್ಬೇಕು ಅಂದರು ಡೈರೆಕ್ಟಾಗಿ. ಅಯ್ಯೋ ನಾನು ಎಕ್ಸರ್ಸೈಸ್ ಮಾಡ್ತಾಯಿದ್ದೀನಿ, ನಮ್ದು ಏನಿದ್ರೆ ಅವು ಇವೆಲ್ಲ ಗರಡಿ ಇದ್ವಲ್ಲ ಸಾಮಾನು ಅವೆಲ್ಲ ಮಾಡ್ತಿದ್ರು ಅಣ್ಣವ್ರು.
ಹ್ಞೂ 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 ಹ್ಞೂ
ಬಸ್ಕಿ ಹೊಡಿತಾಯಿದ್ರು, ಅದನ್ನು ಮೇಂಟೈನ್ ಮಾಡಿದ್ರು.
ಹ್ಞೂ ಹೌದು ಹೌದು
ಹೊಟ್ಟೆ ನೋಡಿ ಅವ್ರಿಗೆ ಹೊಟ್ಟೆ ಬರಲಿಲ್ಲ ಯಾವತ್ತು. ಆಮೇಲೆ ಮಾಡ್ತಾಯಿದ್ರು. ಈ ನನಗೆ ಅದೇ ಈಗ ಅಲ್ಲೇ 51 52 ವರ್ಷ ಆಯಿತು.
ಹೌದು.
ನಾನು ಇನ್ನೇನು ಯೋಗ ಕಲ್ತೀನಿ ಇಲ್ಲ. ಸಿದ್ಧಾರೂಢರು ಬಂದು ನನ್ನ ಕನಸಿನಲ್ಲಿ ಹೇಳಿದ್ದಾರೆ, ನೀವು ದಯವಿಟ್ಟು ಯೋಗ ಹೇಳ್ಕೊಡು ನನಗೆ ಅಂತ ಕನಸಿನಲ್ಲಿ ಬಂದು ಹೇಳಿದ್ರೆ ನಾನು ನಿಮ್ಮನ್ನು ಹುಡುಕೆ ಬಂದೆ,
ಹ್ಞೂ rajkumar ಅವ್ರಿಗೆ ಯೋಗ ಹೇಳ್ಕೊಡ್ಬೇಕು.
ಯೋಗ ಹೇಳ್ಕೊಡು ಅಂತ ಸಿದ್ಧಾರೂಢರದ್ದು ಪ್ರೇರಣೆ ಆಗಿದೆ. ಅಯ್ಯೋ ಯಾವಾಗ ಮಾಡೋಣ, ಇವಾಗ ಮಾಡೋಣ, ಹೆಂಗೆ ಮಾಡೋಣ? ಕೂತು ಇಲ್ಲೇ ಒಂದು ಚಾಪೆ ಹಾಕ್ಸಿದ್ರು, ಒಂದು ವಜ್ರಾಸನ ತೋರಿಸ್ಕೊಟ್ರು. ಹಂಗೆ ಕುಂತು ಓಂಕಾರ ಹಾಕಿದ್ರು. ಓಂಕಾರ ಹಾಕಿ ಅದು ಯಾಕೆ ಹೇಳಿದ್ರೆ ಅಂತಂದರೆ, ನಾಳೆ ಅನ್ಬಾರ್ದಂತೆ, ನಾಳೆಯಿಂದ ಶುರು ಮಾಡೋಣ ಅನ್ಬಾರ್ದಂತೆ, ಇವತ್ತೇ ಮಾಡು, ಏನೇ ಮಾಡು, ಇವತ್ತು ಇದು ಕೆಲಸಕ್ಕೆ ಬಂದಿದ್ವಿ ಮಾಡು, ಅದಿಲ್ಲ ಇದಿಲ್ಲ ಅನ್ಬೇಡ, ಏನೋ ಒಂಚೂರು ಆದಷ್ಟು ಮಾಡು ಅಂತಾರೆ. ಅದು ಶುಭ ಸೂಚನೆ ಅಂತೆ, ಏನೇ ಮಾಡೋಕು.
ಒಂದು ಸಣ್ಣದಾಗಿ ಏನಾರು ಮಾಡಿಬಿಡು. ಹ್ಞೂ
ನಾಳೆ ಅಂದ್ರೆ ಮನೆ ಹಾಳು ಅಂತ ಹೇಳ್ತಾರೆ.
ಹ್ಞೂ
ಅದಕ್ಕೆ ಆಳು ತಾನಾಗಿ ಹಾಳಾದ್ರೇ, ಆಳಿಲ್ಲ ಅಂತ ನೀನು ಕೊರಗಬೇಡ, ನೀನೇ ಹಾಳಾಗು.
ಹ್ಞೂ
ಸಮಯದಲ್ಲಿ ಆಳು ಬರ್ಬೇಕು ಆಳು ಬರ್ಬೇಕಂತ ಕಾಯ್ಬಾರ್ದಂತೆ, ನಾವೇ ಹಾಳಾಗ್ಬಿಡೋಣ, ಅದು ಇಂಥ ಶುಭ ಸೂಚನೆ ಅಂತ ಹೇಳೋರು. ಆಯಿತು ಅಂತೇಳಿ ಮಾಡಿದ್ರು. ಅವತ್ತಿನ ನೆಕ್ಸ್ಟ್ ಡೇ ಬೆಳಗ್ಗೆ ಬಂದರು, ಅದು ನೀರೆಲ್ಲ ತರಿಸಿದ್ರು, ಜಮ್ಖಾನ ಒಂದು.
ಹ್ಞೂ ಹ್ಞೂ ಹ್ಞೂ
ಹಾಸಿಗೆ ಮೇಲೆ ಮಲಗಬಾರ್ದು ಇನ್ಮೇಲೆ, ನೀನು ಬೆಡ್ ಮೇಲೆ ಮಲಗಬಾರ್ದು,
ಹ್ಮ್
ಜಮ್ಕಂದ ಮೇಲೆ ಮಲಗಬೇಕು, ನಿನ್ನ ಹಾಸಿಗೆನ ನೀನೇ ಎತ್ತಿಡಬೇಕು, ನಿಂದನ್ನ ನೀನೇ ಮಡಿಸಿಡಬೇಕು, ನಿನ್ನ ನೀನು ಹಾಸಿಗೆ ಹಾಸ್ಬೇಕು, ಇನ್ನೊಬ್ರು ನೀನು ಸಹಾಯ ಕೇಳಂಗಿಲ್ಲ.
ಹ್ಮ್
ಇದು ಯೋಗಾಸನದ ಫಸ್ಟ್ ಲೆಸನ್.
ಹ್ಮ್
ಯಾರೇ ಮಾಡಲಿ, ಮಹಾರಾಜ ಮಾಡಿದ್ರು ಸರಿ, ಯಾರೇ ಮಾಡಿದ್ರು, ಬಡವ ಮಾಡಿದ್ರು ಸರಿ, ಅದು ಶಿಸ್ತಂತೆ ಅದು. ಆಮೇಲೆ ಅವರೇ ಅದನ್ನು ಜಮ್ಕನ್ ಮೇಲೆ ಮಲ್ಕೊಂತರು, ಜಮ್ಕನ ಅವರೇ ಹಾಸಿಗೆ ಎತ್ತಿಡ್ತಾರೆ, ಅವರೇ ಹಾಕ್ಕೊಂತಿದ್ರು. ಅಷ್ಟು ಶಿಸ್ತಿತ್ತು ಅದರಲ್ಲಿ.
ಹ್ಮ್
ಅಲ್ಲಿಂದ ನೋಡಿ ಅವ್ರ ಫೇಸ್ ಚೇಂಜ್ ಆಯಿತು, ವಾಯ್ಸ್ ಚೇಂಜ್ ಆಯಿತು. ಕೆಲ ಸಿನಿಮಾದಾಗೂ ವಸಂತ ಗೀತೆಗೂ ನೋಡಿ ವ್ಯತ್ಯಾಸ ಎಷ್ಟಿದೆ ನೋಡಿ.
ಹ್ಮ್
ಒಳ್ಳೆ ಕೆಲ ಸಿನಿಮಾದಾಗ ಅಲ್ಲೇ ಫೇಸ್ ಒಂದು ಇದಾಗಿತ್ತು, ಕೂದಲೆಲ್ಲ ಉದುರೋಗಿದ್ದು. ಸಿಂಹಾಸನದಿಂದ ಒಂದು ಆಸನ ಇದೆ ಅಂತ, ಅದು ವಾಯ್ಸ್ ಮೋಡ್ ಆಗುತ್ತಂತೆ.
ಹ್ಮ್ ಹೌದು. ಹ್ಮ್ ಹ್ಮ್
ಅಂತ ಆಸನಗಳೆಲ್ಲ ಮಾಡಿ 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 ಅಲ್ಲಿಂದ ಅವರು ಅದು ಬಿಡಿ, ಅದನ್ನು ನಾವು ವರ್ಣನೆ ಮಾಡೋಕ್ಕಾಗಲ್ಲ, ಆ ಲೆವೆಲ್ಗೆ ಹೋಗ್ಬಿಟ್ರು. ಧೀರ ಚೌಡನ ಯಾರೋ ಒಬ್ಬರು ಬಾಂಬೆಲಿಂದ ಬಂದರು, ಪತ್ರಿಕೆ ಸ್ಕ್ರೀನ್ ಪೇಪರ್ನಲ್ಲಿ ಹಾಕಿದ್ರು, ಫುಲ್ ಪೇಜ್ ಬಂದಿತ್ತು ಅವ್ರದ್ದು ಆರ್ಟಿಕಲ್ ಅಣ್ಣ, evergreen hero in South India ಅಂತೇಳಿ.
ಹ್ಮ್ ಹ್ಮ್
ಯೋಗಾಸನ ಮಾಡಿದ್ದೆಲ್ಲ ಹಾಕಿದ್ರು ಅದ್ರಾಗ ಎಲ್ಲ, ಅವ್ರು ಹೆಂಗೆ ಹೆಂಗೆ ಮಾಡ್ತಾರೆ. ಅದೇ ಫಸ್ಟ್ ಟೈಮ್ ಪೇಪರಿಗೆ ಬಂದಿದ್ದು. ನಾವು ಇನ್ನೂ ಮದ್ರಾಸ್ನಾಗಿದ್ವಿ ಅವಾಗ, 82, 83ರಲ್ಲಿ, 84ರಲ್ಲಿ.
ಹ್ಮ್ ಓಕೆ ಓಕೆ ಓಕೆ.
ಸ್ಕ್ರೀನ್ ಮ್ಯಾಗ್ಜಿನ್ ಅವರು ಫೋಟೋಗ್ರಾಫರ್, ಆ ಪೇಪರ್ ಅವರು ಫೋಟೋಗ್ರಾಫರ್ ಅವ್ರು ಬಂದು ತಕ್ಕೊಂಡು ಹೋಗಿ ಅದರಲ್ಲಿ ಹಾಕಿದ್ರು, ಇಂಟರ್ವ್ಯೂ ಮಾಡಿದ್ರು ಅವರು.
ಹ್ಮ್
ಅದೇ ಎವರ್ ಗ್ರೀನ್ ಹೀರೋ ಅಂತ ಅವ್ರಿಗೆ ಕೊಟ್ಟಿದ್ರು. ಭಕ್ತ ಪ್ರಹ್ಲಾದ್ ಅವ್ರದ್ದು ಆ ಬಾಡಿ ಮೇಂಟೈನ್ ಮಾಡಿದ್ದು ಅಂತಲ್ಲ, ಅದು ಪಿಕ್ಚರ್ ಕಾಳಿದಾಸ ಅಷ್ಟು ಹೋಗಲಿಲ್ಲ. Bhakta Prahlada, Kalidasa super duper hit.
ಹ್ಮ್ ಹೌದು ಹೌದು.
But Bhakta Prahlada ಏನಂತಂದರೆ, ಕಾಂಚನ ಮೇಡಮ್ ಅವರು ಹೇಳಿದ್ರು, ನಾನು ಎಲ್ಲ ಹೀರೋಗಳ ಜೊತೆಲೇ ಪಾರ್ಟ್ ಮಾಡಿದ್ದೀನಿ, ಬಟ್ rajkumar ಅವ್ರ ಜೊತೆಲಿ ಮಾಡೋದೇ ಒಂದು ಅದ್ಭುತ.
ಹ್ಮ್ ಹ್ಮ್ ಹ್ಮ್
ಅವರು ಕೆಲವರು ನಟರೆಲ್ಲ ನಮ್ಮನ್ನು ಒಂಥರ ನೋಡ್ತಾರೆ, ಬಟ್ rajkumar ಹಂಗಲ್ಲ, ನಮ್ಮನ್ನು ಅವ್ರ ಕುಟುಂಬದವ್ರ ಥರ ನೋಡ್ತಾರೆ, ಅವ್ರ ಮನೆಯವ್ರ ಥರ ನೋಡ್ತಾರೆ, ಅವ್ರ ಅಕ್ಕ ತಂಗಿಯವ್ರ ಥರ ನೋಡ್ತಾರೆ, ಬಂಧು ಬಳಗದ ಥರ ನೋಡ್ತಾರೆ, ಪ್ರೀತಿಯಿಂದ ಮಾತಾಡಿಸ್ತಾರೆ.
ಹ್ಮ್ ಹ್ಮ್
ನಾನು ಆ ಸಿಂಹ ಗರ್ಜನೆ ಒಂದು ಸಲ ರೇಗ್ತಾರೆ ಗೊತ್ತಾತಾ ಇನ್ನು, ಅವಾಗ ಅವರು ಹೇಳಿದ್ರು, ನನಗೆ ಬಾಡಿ ಎಲ್ಲ ಶೇಕ್ ಆಗೋಗ್ಬಿಡ್ತು ನನಗೆ.
ಹ್ಮ್ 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 ಹ್ಮ್
ಎಷ್ಟೋ ಪಿಕ್ಚರ್ ಆ್ಯಕ್ಟ್ ಮಾಡಿದ್ದೇನೆ ಅವ್ರ ಜೊತೆಲೆ, ಅಂಥದ್ದು ಅವರಲ್ಲಿ ಏನೋ ಒಂದು ವೈಬ್ರೇಷನ್ ಇದೆ ಅಂತ ಅವಳು ಹೇಳೋರು.
ಹ್ಮ್ ಹ್ಮ್ ಹ್ಮ್
ಇದು ಒಂದು ಘಟನೆ ಅವರು ಹೇಳಿದ್ದು, ಕಣ್ತುಂಬ ನೀರು ತುಂಬ್ಕೊಂಡು ಹೇಳಿದ್ರು.
ಕಾಂಚನ. ಹ್ಮ್
ಗೊತ್ತಾ, ಇಂಥ ಮಹಾನು ಮೇರು ನಟ ಅಂತ ಹೇಳ್ಬೋದು ಅಂತ ಹೇಳ್ತಾರೆ ಅವರು. ಅಂತ ಹಂಗೆ ದೊಡ್ಡ ದೊಡ್ಡ ನಟ ನಟಿಯರೆಲ್ಲರೂ ಸರಿತಾನ ಅಷ್ಟೇ.
ಹ್ಮ್ ಹ್ಮ್
ಒಂದೊಂದು ಸಲ ಅವ್ರು ಹೇಳ್ದಾಗೆ ಹೆದರ್ಕೊಂಬಿಡೋರು, ಹಿಂಗೆ ಭಯ ಬಿಡೋರು.
ಹ್ಮ್
ಮತ್ತೆ ಒಂದು ಮೂರು ತೆಗಿತಾ ಇದ್ವಿ, ಇಲ್ಲ ಸಾರಿ ಅಣ್ಣ ನನಗೆ ಭಯ ಬಂದೋಯ್ತು.
ಹ್ಮ್ ಹ್ಮ್
ಇಲ್ಲ ಇಲ್ಲ ಇಲ್ಲ, ಅದು ನಟನೆ ಅದು ಅಷ್ಟೇ ಸರಿತವರೇ, ನೀವು ಯಾಕೆ ಹೆದರ್ಕೊಂತೀರ?
ಹ್ಮ್
ಮತ್ತೆ ಒಂದು ಮೂರು ತೆಗಿಯೋರು.
ಹ್ಮ್
ಆದರೆ ಯಾರನ್ನ ಅಂಡರ್ ಎಸ್ಟಿಮೇಟ್ ಮಾಡ್ತಾ ಇದ್ದಿಲ್ಲ ಅಣ್ಣವ್ರು.
ಹ್ಮ್ ಹ್ಮ್
ತೊಗೊಳ್ಳೋದು ತೊಗೊಳ್ಳೋದು ಇನ್ನೊಂದು ತೊಗೊಳ್ಳೋದು ತೊಗೊಳ್ಳೋದು.
ಸೊ ನಾನು ಮಾನಿಟ್ರ್ ಮಾಡಿಲ್ಲಲ್ಲ, ತಪ್ಪಾಯ್ತು ನಂದು, ನನ್ನ ತಪ್ಪಾಯಿತು ಅಂತ ಅವರು ತಮ್ಮ ಮೇಲೆ ಹಾಕ್ಕೊಳ್ಳೋರು. ಸರಿ, ಒಂದು ಮಾನಿಟ್ರ್ ಮಾಡೋಣ. ಮಾನಿಟ್ರ್ನಿಗೆ ಸಾಧಾರಣ ಹೇಳ್ಬಿಟ್ಟು ಸ್ವಲ್ಪ ಟೇಕಲ್ಲಿ ಜೋರಾಗಿ ಹೇಳ್ಬಿಟ್ರೆ ಅವ್ರು ಎದ್ರಕೊಂಬಿಡೋರು, ಹಿಂಗೆ ಶಾಕ್ ಆಗಿಬಿಡೋದು, ಒರಿಜಿನಲ್ ರೇಗ್ಬಿಟ್ರಲ್ಲ ಅಂತ ಅನ್ನಂಗೆ ಆಗ್ಬಿಡೋದು.
ಹ್ಮ್ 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 ಹ್ಮ್
ಅವರು ನ್ಯಾಚುರಿಟಿಗೋಸ್ಕರ ಅವರು ಪ್ರಯತ್ನ ಮಾಡೋರು.
ಹ್ಮ್ ಹ್ಮ್.
ಆ ಥರ ತುಂಬ ಸೀನ್ಗಳು ಆಗಿದ್ದಾವೆ, ಅಂಥವೆಲ್ಲ ಆಗಿದೆ. ಆದರೆ ಅದನ್ನೆಲ್ಲರನ್ನ ಸುಧಾರಿಸ್ಕೊಂಡು ಹೋಗೋಂಥ ಭಾವನೆ ಇತ್ತು ಅವ್ರ ಹತ್ರ. ಅವ್ರಿಗೆ ಇವರು ಸಣ್ಣ ನಟರು, ಚಿಕ್ಕ ನಟರು, ದೊಡ್ಡ ನಟರು ಅನ್ನೋ ಭಾವನೆ ಇದ್ದಿಲ್ಲ ಅವರಲ್ಲಿ.
ಓಕೆ. ಹ್ಮ್
ನೀವು ಎಲ್ಲಷ್ಟು ಹುಡುಕಿದ್ರು ಸಿಗಲ್ಲ. ನಾನು ಅನ್ನೋದು ಹೇಳೇ ಇಲ್ಲ ಅವ್ರು ಯಾವತ್ತು. ನಾನು ನನಗೆ ಗೊತ್ತು ಅಂತ ಯಾವತ್ತೂ ಎಲ್ಲಿ ಹೇಳಿಲ್ಲ ಅವರು. ಅವ್ರ ಬಾಯಲ್ಲಿ ಸುಮ್ಮನೆ ಸಾಧಾರಣವಾಗಿ ಕೂಡ ಬಂದಿಲ್ಲ.
ಹ್ಮ್
ನಾನು ಅದು ಮಾಡಿದ್ದು. ಯಾರಾದರೂ ಬಂದು ಅಣ್ಣ ನೀವೇ ರೆಕಮೆಂಡ್ ಮಾಡಿದ್ರಿ ಅಂತ ಅಣ್ಣ ತುಂಬ ಚೆನ್ನಾಗಿದೆ, ಆ ಪಾತ್ರಕ್ಕೆ ಅವ್ರು ಹೋಲ್ಬೋದು ಅಂತ ಹೇಳಿದ್ರೆ, ಅಯ್ಯಯ್ಯೋ ನನಗೆ ಈ ಪಾತ್ರ ಸಿಕ್ಕಿರೋದೇ ಭಗವಂತನ ಕೃಪೆಯಿಂದ, ನಿಮಗೂ ಅವ್ರ ಕೃಪೆಯಿಂದ ಸಿಕ್ಕಿರೋದು, ನನ್ನ ಬಾಯಿಲ ಭಗವಂತ ನುಡಿಸಿರ್ಬೋದು, ನಾನಲ್ಲ ನಿನ್ನಿನ ಹೇಳಕ್ಕೆ ಎಂತ ಹೊರಡು ಸರ್ ಹೇಳಿ ಹೇಳಿ.
ಹ್ಮ್ ಹ್ಮ್. ಆ ಥರ ಅಲ್ವಾ?
ನಾನನ್ನೋದು ಇದ್ದಿಲ್ಲ ಅವ್ರ ಹತ್ರ. ಅದು ಒಂದು ನಾವು ಭಾಳ ಇವತ್ತಿಗೂ ನಾನು ನಾನು ಅಂತ ಹೇಳ್ಬಾರ್ದು ಅಂತ ಹೇಳಿದ್ರು. ನಾನು ನಾನು ಅಂದರೆಲ್ಲ ನಶಿಸಿ ಹೋಗ್ಬಿಟ್ಟಿದ್ದಾರೆ ಅಂತೇಳಿ.
ಹ್ಮ್.
ಅದು ರಾಜಕಾರಣಿ ಆಗ್ಬೋದು, ಸಿನಿಮಾ ನಟರಾಗ್ಬೋದು, ಅಥವಾ ಉದ್ಯಮಿ ಆಗ್ಬೋದು, ದೊಡ್ಡ ಮಿಲಿಯನರ್ ಆಗ್ಬೋದು, ನಾನು ಅನ್ನೋದು ಬರಬಾರ್ದು. ನನ್ನಿಂದ ನಾನೇ ಎಲ್ಲ, ನಾನು ಏನು ಬೇಕಾದ್ರೂ ಮಾಡಬಲ್ಲೆ, ನಾನು ಅದು ನಂದು, ಇದು ನಂದು, ಎಲ್ಲಿದೆ? ಇವರು ನಮ್ಮ BL ಅವ್ರದ್ದು ಸುಡುಗಾಡು ಸಿದ್ದನ ಪ್ರಸಂಗ ಓದಿ ಎಲ್ಲಿದೆ ಎಲ್ಲ ಬಿಟ್ಟು ಹೋಗ್ತೀವಲ್ಲ ಸರ್. ಮಲಗಬೇಕಾದ್ರೆ ಶಿವ ಅಂತೀವಿ, ಎದ್ರೆ ಶಿವ, ಇಲ್ಲಾಂದ್ರೆ ಶವ.
ಹೌದು, ಕರೆಕ್ಟ್.
ಏಯ್ ಬಂದಿಲ್ಲ ಬಳಗಿಲ್ಲ, ಏ ಎತ್ತು ಎತ್ತು ಬಾಡಿ ಎತ್ತು ಅಂತಾರೆ, ಹೆಸರು ಹೊರ್ಟೋಗುತ್ತೆ.
ಹೆಸರು ಹೇಳೋದಲ್ಲ,
ಅಲ್ಲಿ ಸ್ಮಶಾನಕ್ಕೆ ಹೋದಾಗ ಅಂತೀವಿ ನಾವು, ಅಯ್ಯೋ ಇಷ್ಟೇ ತಾನಪ್ಪ ಅಂತೀವಿ. ಮತ್ತೆ ಹೊರಗಡೆ ಬಂದಮೇಲೆ ವ್ಯಾವಹಾರಿಕವಾಗಿ ಮತ್ತೆ ಚೇಂಜ್ ಆಗುತ್ತೆ ಬಾಡಿ, ಆ ಒಂದು ಪವರ್ ಚೇಂಜ್ ಆಗುತ್ತೆ ನೋಡಿ.
ಆಟೋಮೆಟಿಕ್.
ಏ ಅವ್ನು ಬಂದು ದುಡ್ಡು ಕೊಡಲಿಲ್ವಾ ಅಂತೀವಿ, ಮನೆಗೆ ಬಂದು ರೇಗ್ತೀವಿ, ವಿತಿನ್ ಸೆಕೆಂಡ್ ಚೇಂಜ್ ಆಗಿಬಿಡ್ತೀವಿ.
ಹ್ಮ್
ಅಲ್ಲಿ ಹೋದಾಗ ಮಾತ್ರ ಇಷ್ಟೇನಪ್ಪ. ಹಾಗೆ ಪ್ರತಿಯೊಬ್ಬರು ಅದನ್ನು ತಿಳ್ಕೊಳ್ಳೋದು ಭಾಳ ಇದೆ. ತಿಳ್ಕೊಂಡು ನಮ್ಮನ್ನ ಅಷ್ಟು ನಡೆ ನುಡಿ ಸುದ್ದಿರ್ಬೇಕು ಸರ್. ತಿಳ್ಕೊಂಡು ಮನುಷ್ಯ ನಡ್ಕೊಂಡು ಹೋದರೆ ಭಗವಂತ ಹೆಂಗೋ ಕಾಪಾಡ್ತಾನೆ, ಅದರಲ್ಲಿ ಏನು ಎರಡು ಮಾತಿಲ್ಲ. ಇಷ್ಟೇ ಹೇಳಿ ಡೈಲಿ ಮಾಧ್ಯಮದ ವೀಕ್ಷಕರಿಗೂ ಮತ್ತು ಆ ಸಂಸ್ಥೆಯವರಿಗೂ ನನ್ನ ಕೃತಜ್ಞತೆ, ತುಂಬ ಧನ್ಯವಾದಗಳು.
ಸಮಸ್ತ ಕನ್ನಡಿಗರಿಗೂ ನಮಸ್ಕಾರ. ನಮ್ಮ ಸ್ನೇಹಿತರಾದ ಭಾಳ ಆಪ್ತ ಮಿತ್ರರು ನನಗೆ ಅಶೋಕ್ ದಾವಣಗೆರೆಜಿಯವರು ಡೈಲಿ ಮಾಧ್ಯಮ ಅಂದ್ಬಿಟ್ಟು ಒಂದು ಅದ್ಭುತವಾದ ಯೂಟ್ಯೂಬ್ ಚಾನೆಲನ್ನು ಮಾಡಿದ್ದಾರೆ. ಭಾಳ ಸಲ ನೋಡಿದ್ದೀನಿ ನಾನು, ತುಂಬ ಚೆನ್ನಾಗಿ ಬರ್ತಾಯಿದೆ ಕಂಟೆಂಟು. ನನಗೆ ಇತ್ತೀಚೆಗೆ ಆ್ಯಕ್ಚುಲಿ ನನಗೆ ಗೊತ್ತಿರಲಿಲ್ಲ ಅವ್ರದ್ದೇ ಅಂತಂದ್ಬಿಟ್ಟು. ಇವಾಗ UI ಪಿಕ್ಚರ್ಗೆ ಸರ್ ಒಂದು ಇಂಟರ್ವ್ಯೂ ಬೇಕು ಅಂದಾಗ ಇವಾಗ ಗೊತ್ತಾಯಿತು, ಓ ಡೈಲಿ ಮಾಧ್ಯಮ ನಮ್ಮ ಅಶೋಕ್ ಜಿ ಅವ್ರದ್ದೇ ಅಂತ ಅಂದ್ಬಿಟ್ಟು. ಎಲ್ಲ ಕನ್ನಡಿಗರು ಸಬ್ಸ್ಕ್ರೈಬ್ ಮಾಡಿ. ಭಾಳ ಅದ್ಭುತವಾದ ಬರವಣಿಗೆ ಇರ್ತದೆ. ಅವರು ಬರೀ ಅವರು ಪತ್ರಿಕಾ ಮಾಧ್ಯಮದಲ್ಲಿದ್ದಾಗಿದ್ದ ನನ್ನ ಪರಿಚಯ ಅವರು, ಅಶೋಕ್ ಜಿ. ಸೊ ಅದ್ಭುತವಾಗಿರೋ ಕಂಟೆಂಟ್ ಕೊಡ್ತಾರೆ. ಸಬ್ಸ್ಕ್ರೈಬ್ ಮಾಡಿ ಈ ಚಾನಲನ್ನು, ನಮ್ಮ ಡೈಲಿ ಮಾಧ್ಯಮದ ಯೂಟ್ಯೂಬ್ ಚಾನಲನ್ನು ಬೆಳೆಸಿ ನಿಮ್ಮದೇ ಆದ ಕನ್ನಡಿಗರು. Thank you so much. ನಮಸ್ಕಾರ.